ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಯಿತು ಸಿನಿಮಾ ನೋಡಿ. ಅದರಲ್ಲೂ ವಿನೋದ್ ಸರ್ ಲುಕ್ ಆಯಿತು, ಅವರ ಪಾತ್ರ, ಪಾತ್ರಕ್ಕಿರೋ ಹೆಸರು ತುಂಬ ಎಲ್ಲದಕ್ಕೂ ಆಪ್ಟ್ ಆಗುವಂಥದ್ದು. ನಂಗೆ ಪರ್ಸ್ನಲಿ ಬಹಳ ಬಹಳ ಇಷ್ಟ ಆಯಿತು ಅವ್ರ ಪಾತ್ರ. ಇನ್ನು ಸೋನಲ್ ಅವ್ರು ತುಂಬ ಮುದ್ದಾಗಿ ಕಾಣಿಸ್ಕೊಂಡಿದ್ದಾರೆ. ಹಳ್ಳಿ ಹುಡುಗಿ ಅಂತ ಅಂದರೆ ಪಕ್ಕಾ ಸೂಟ್ ಆಗಿದ್ದಾರೆ. ಶ್ರುತಿ ಅಮ್ಮ ಬಂದಾಗ ನಿಜವಾಗ್ಲೂ ನಾನೇ ವಿಷಲ್ ಹೊಡೆದೆ, ಅಷ್ಟು ವಿಭಿನ್ನವಾದಂತಹ ಪಾತ್ರ, ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇರುವಂತಹ ಸಿನಿಮಾ. ಆ್ಯಂಡ್ ಹಳ್ಳಿಯ ಸೊಗಡು ಜೊತೆಗೆ ಒಂದು ಕಲ್ಟ್ ಫೀಲ್, ಆಲ್ಸೋ ಕಮರ್ಷಿಯಲ್, ಇದಿಷ್ಟನ್ನು ಮಿಕ್ಸ್ ಮಾಡೋದು ಬಹಳ ಕಷ್ಟ ಸಿನಿಮಾಗಳಲ್ಲಿ. ತುಂಬ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾರೆ. ಆ್ಯಂಡ್ ಫೈಟ್ ಸಖತ್ತಾಗಿದೆ. ಸೊ ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ಇಂಥ ಒಳ್ಳೆ ಸಿನಿಮಾಗಳನ್ನು ನೋಡಿ ಪ್ರೋತ್ಸಾಹಿಸಿ. kannada ಸಿನಿಮಾಗಳನ್ನು ಹೆಚ್ಚೆಚ್ಚು ನೋಡೋಣ. ಆ್ಯಂಡ್ ಒಳ್ಳೆ ಸಿನಿಮಾ, ಇಡೀ ತಂಡಕ್ಕೆ ನನ್ನ ಕಡೆಯಿಂದ good luck, best wishes. And direction Naveen sir ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ನಂಗೆ ಪರ್ಸ್ನಲಿ ಫೈಟ್ಸ್ ತುಂಬಾ ಇಷ್ಟ ಆಯಿತು. ಒಳ್ಳೆ ಲವ್ ಸ್ಟೋರಿ ಕಮ್ ಆ್ಯಕ್ಷನ್, ಸ್ವಲ್ಪ ಸಸ್ಪೆನ್ಸ್ ಕೂಡ ಇರುವಂಥ ಸಿನಿಮಾ. ಎಲ್ಲರೂ ನೋಡಿ ಪ್ರೀತಿಯಿಂದ ಹಾರೈಕೆ.
ಪ್ರೊಡ್ಯೂಸರ್ ಸರ್ ಆಗಿರಲಿ, ಡೈರೆಕ್ಟರ್ ಸರ್ ಆಗಿರಲಿ, ಇಲ್ಲ ವಿನೋದ್ ಸರ್ಗಾಗಿರಲಿ, ಸೋನಲ್ ಮೇಡಮ್, ಶ್ರುತಿ ಅಮ್ಮ, ಪ್ರತಿಯೊಬ್ಬರು ಪ್ರತಿಯೊಬ್ಬರದ್ದು ಉದ್ದೇಶ ತುಂಬ ಚೆನ್ನಾಗಿದೆ. ಅದೇ ಥರ ಈ ಸಿನಿಮಾನೂ ತುಂಬ ಚೆನ್ನಾಗಿದೆ. ತುಂಬ ಬಿಟ್ಕೊಡೋಕ್ಕಾಗಲ್ಲ, ಬಟ್ ತುಂಬ ದಿವಸ ಆದಮೇಲೆ ಒಂದು ಒಳ್ಳೆ kannada ಸಿನಿಮಾ ನೋಡಿದ್ದೀನಿ ಅನ್ನೋ ಖುಷಿಯಲ್ಲಿ ಇವತ್ತು ನಾನು ಹೋಗ್ತಾಯಿದ್ದೀನಿ. ತಿರ್ಗಾ ಇದೇ ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡೋ ಒಂದು ಆಸೆ ನನ್ನಲ್ಲಿದೆ. ನೀವೆಲ್ಲರೂ ಬನ್ನಿ.
ನಮಸ್ಕಾರ, ನಾನು ನಿಮ್ಮ ಸಂಚಿತಾ ಶೆಟ್ಟಿ. ಸೊ ಇವತ್ತು MAADEVA movie producer Keshav sir ನಂಬಿಟ್ಟು, ಒಂದು ಮೂವಿಗೆ ಪ್ರೊಡ್ಯೂಸರ್ ತುಂಬ ಇಂಪಾರ್ಟೆಂಟ್. ಸೊ ಈ ಮೂವಿಲಿ ಏನೇನು ಬೇಕು, ಆರ್ಟಿಸ್ಟ್ಗಿರ್ಬೋದು, entire technicians, cinematography, music director Naveen Reddy ಅವರು ತುಂಬ ತುಂಬ ಒಳ್ಳೆ ಕತೆ ಬರೆದಿದ್ದಾರೆ. ಪವರ್ ಹೌಸ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ವಿನೋದ್ ಪ್ರಭಾಕರ್ ಅವ್ರ ಬಗ್ಗೆ ಈ ಫಿಲ್ಮ್ ನಂತರ ಮೇ ಬಿ ಒಂದು ಮಾಸ್ ಹೀರೋ ಅಂತ ಹೇಳ್ಬೋದು. ಯಾಕೆಂದರೆ ಅಷ್ಟು ಚೆನ್ನಾಗಿ ಈ ಕ್ಯಾರೆಕ್ಟರ್ಲಿ ಇನ್ವಾಲ್ವ್ ಆಗಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. I felt really like after Darshan sir ನಾನು ಬಂದು ವಿನೋದ್ ಪ್ರಭಾಕರ್ ಅವ್ರನ್ನ ಈ ಥರ ಒಂದು ದೊಡ್ಡ ಸ್ಕ್ರೀನಲ್ಲಿ ನೋಡಿದ್ದು. ಸೋನಾಲ್ ಜನರಲಿ ಹೀರೋಯಿನ್ಸ್ಗೆ ಸ್ವಲ್ಪ ಕಡಿಮೆ ರೋಲ್ಸ್ ಇರುತ್ತೆ ಯಾವಾಗಲೂ, but based on her like ಏನೋ ವೆರಿ ಎಮೋಷ್ನಲ್, ತುಂಬ ಎಮೋಷ್ನಲ್ ಆಗಿ ತುಂಬ ಚೆನ್ನಾಗಿ ಒಂದು ತೊಗೊಂಡೋಗಿದ್ದಾರೆ. ಖಂಡಿತ ಮಕ್ಕಳು ಖಂಡಿತ ಬರಬೇಕು. ಒಂದು ಮಗು ಮಾಡಿದೆ, ಅದು ಡೈರೆಕ್ಟರ್ ಅವರ ಮಗು ಅಂತ ಕೇಳ್ಪಟ್ಟೆ. ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಚ್ಯುತ ಸರ್ ಜೊತೆ ವರ್ಕ್ ಮಾಡಿದ್ದೀನಿ ನಾನು ಬದ್ಮಾಶ್ ಫಿಲ್ಮಲ್ಲಿ. ಸೊ ಅವರು ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಪ್ರತಿಯೊಂದು ಸ್ಟೂಡೆಂಟ್ಸ್ ಬಂದು ಈ ಫಿಲಮ್ ನೋಡಬೇಕು, ಯಾಕೆಂದರೆ ಇದರಲ್ಲಿ ತುಂಬ ಒಳ್ಳೆ ಮೆಸೇಜ್ ಇದೆ. ಖಂಡಿತ entire team Maadeva power house performance ಅಂತ ಹೇಳ್ಬೋದು. Good luck for the whole movie team and ಖಂಡಿತ ಎಲ್ಲರೂ ಥಿಯೇಟ್ರಿಗೆ ಬನ್ನಿ. Definitely Maadeva will not disappoint you.
Cinema ಇಷ್ಟು ದಿನ ಇಂಟರ್ವ್ಯೂ ಕೊಟ್ಟು ಸಿನಿಮಾ ಬಗ್ಗೆ ಎಲ್ಲ ತುಂಬ ಮಾತಾಡಿದ್ದೀವಿ. ಇವಾಗ ಇನ್ನೊಂದು ಎರಡು ಮೂರು ದಿನದಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ. ಇವತ್ತು ಪ್ರೀಮಿಯರ್ ಆಯಿತು. ರೆಸ್ಪಾನ್ಸ್ ಕೇಳಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಎಲ್ಲರೂ ಫಸ್ಟ್ ಟೈಮ್ ಅನ್ಸುತ್ತೆ ನಮ್ಮ ಫುಲ್ ಟೀಮ್ಗೆ ಯಾರೋ ಅಳ್ತಿರುವಾಗ ಖುಷಿ ಆಗ್ತಿದ್ದು. ಯಾಕಂದರೆ ಯಾಕಂದರೆ ನೋ because ನಮ್ಗೆ ಅದು ಬೇಕಿತ್ತು, ಜನರು ಅಳ್ಬೇಕು ಲಾಸ್ಟ್ಗೆ ಅಂತ. ಬಟ್ ಎವ್ರಿ ಒನ್ ಅಳ್ತಾ ಇದ್ರು, ನೋಡಿ ಖುಷಿ ಆಗ್ತಿದೆ. ನಮ್ಮ ಸಿನಿಮಾ ಆಕ್ಸೆಪ್ಟ್ ಮಾಡಿದ್ದಾರೆ ಅನ್ನೋ ಅನ್ನೋ ಒಂದು ಖುಷಿ.
ಎಲ್ಲ ಹೇಳಿದ್ರು ವಿನೋದ್ ಪ್ರಭಾಕರ್ನ ವಿನೋದ್ ಪ್ರಭಾಕರ್ ನೋಡಲ್ಲ, ಟೈಗರ್ ಪ್ರಭಾಕರ್ ನೋಡ್ತೀವಿ ಅಂತ. ಸೊ ಅದು ನೀವು ಸ್ಕ್ರೀನ್ ಮೇಲೆ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಕಡೆ ಟೈಗರ್ ಅವ್ರು ಕಾಣಿಸ್ತಾರೆ ಅಂತ. ಸೊ ಅದ್ಭುತವಾಗಿದೆ ಸಿನಿಮಾ. ಹಾಗೆ ಎಲ್ಲ ಆರ್ಟಿಸ್ಟ್ಗಳು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ನಮ್ಮ ಹೀರೋಯಿನು ಸೋನಲ್ ಆಗ್ ಆಗ್ಬೋದು, ಆಮೇಲೆ ಕಿಟ್ಟಿಯವ್ರು ಆಗ್ಬೋದು, Shruti ma'am wow super acting. And Sudhi, ಎಲ್ಲರೂ. ನಮ್ಮ ಡೈರೆಕ್ಟ್ರ್ ಬಗ್ಗೆ ಹೇಳಲೇಬೇಕು. ಡೈರೆಕ್ಟ್ರು ಎಮೋಷ್ನಲ್ನ ತುಂಬ ಅಚ್ಚುಕಟ್ಟಾಗಿ ಹಿಡಿದಿದ್ದಾರೆ ಅಂತ ಹೇಳ್ಬೋದು. ತುಂಬ ಟಚಿಂಗ್ ಸೀನ್ಸ್ಗಳಿದೆ. ಸೊ ಸಿನಿಮಾ ಸಿ ಸಿನಿಮಾನ ಸಿನಿಮಾ ಥಿಯೇಟರಲ್ಲೇ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ, ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ.
MAADEVA ಬಗ್ಗೆ ಮಾತಾಡೋದಾದರೆ ತುಂಬ ತುಂಬ ಚೆನ್ನಾಗಿರೋ ಮೂವಿ. ಎಲ್ಲ ಒಬ್ಬೊಬ್ಬರು ಆರ್ಟಿಸ್ಟೂ ಒಬ್ಬೊಬ್ಬರು ಒಂದು ಎಂಟ್ರಿಗೂ ವಾವ್ ಅನಿಸುತ್ತೆ. ಎಕ್ಸ್ಪೆಷಲಿ ನಮ್ಮ ಟೈಗರ್ ಭಯ್ಯ ಲಾಸ್ಟ್ ಸೀನ್ಸ್ ಅಂತೂ ಹೇಳೋಂಗಿಲ್ಲ ಅಂತ ಹೇಳಿದ್ದಾರೆ. ವಂಡರ್ಫುಲ್, ನೋಡಿದ್ರೆ ತುಂಬ ವಾವ್ ಅನಿಸುತ್ತೆ. ಶ್ರುತಿ ಮ್ಯಾಮ್ ಬಗ್ಗೆ ಮಾತಾಡೋಷ್ಟು ದೊಡ್ಡವ್ ನಾನಲ್ಲ, but Shruti madam wow, wonderful ಅನಿಸುತ್ತೆ. ಒಬ್ಬೊಬ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಸುದಿ, ಕಿಟ್ಟಿ ಸರ್ ಸೂಪರ್, ಎಲ್ಲರೂ ಚೆನ್ನಾಗಿ ಸಖತ್ತಾಗಿ ಬಂದಿದೆ. ಆಲ್ the best Madeva. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನಾವು ವಂಡರ್ಫುಲ್ ಮೂವಿನೇ ಮಾಡಿದ್ದೀವಿ. kannada ದಲ್ಲಿ ಹಂಗೆ ಹಿಂಗೆ ಅಂತ ನಾವು ವಂಡರ್ಫುಲ್ ಮೂವಿನೇ ಮಾಡಿದ್ದೀವಿ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ. ಈ ಥರ ಒಳ್ಳೊಳ್ಳೆ ಸಿನಿಮಾನ ಪ್ರೋತ್ಸಾಹಿಸಿದ್ರೆ ಇನ್ನೂ ಹೆಚ್ಚು ಮೂವಿಗಳನ್ನ ನಮ್ಮವರು ತುಂಬ ಚೆನ್ನಾಗಿ ಆಚೆ ಮಾಡೋಕ್ಕೆ ಸಾಧ್ಯ.
ಎಲ್ರಿಗೂ ನಮಸ್ಕಾರ. ಈಗ ತಾನೇ MAADEVA ಸಿನಿಮಾ ನೋಡಿದೆ. ಈ ಸಿನಿಮಾದ ಬಗ್ಗೆ ಒಂದು ಲೈನಲ್ಲೇ ಹೇಳಬೇಕು ಅಂದರೆ, ಒಬ್ಬ ಮೃಗ ಮನುಷ್ಯನಾಗಕ್ಕೂ ಪ್ರೀತಿ ಕಾರಣ, ಒಬ್ಬ ಮನುಷ್ಯ ರಾಕ್ಷಸನಾಗಕ್ಕೂ ಪ್ರೀತಿ ಕಾರಣ. ಒಂದು ಪ್ರೀತಿ ಏನೆಲ್ಲ ಮಾಡಿಸುತ್ತೆ ಅನ್ನೋದನ್ನ ತುಂಬ ಬ್ಯೂಟಿಫುಲ್ ಆಗಿ ನಮ್ಮ ಡೈರೆಕ್ಟರ್ ನವೀನ್ ರೆಡ್ಡಿ ಸರ್ ತುಂಬ ಚೆನ್ನಾಗಿ ಅದ್ಭುತವಾಗಿ ನರೇಟ್ ಮಾಡಿದ್ದಾರೆ. ಒಂದೊಂದು ಸೀನಲ್ಲೂ ಆ ಎಮೋಷನ್ ತುಂಬಿದೆ, ಅಷ್ಟು ಬ್ಯೂಟಿಫುಲ್ ಆಗಿದೆ ಬ್ಯಾಕ್ಗ್ರೌಂಡ್ ಕೂಡ. ಆ್ಯಂಡ್ ವಿನೋದ್ ಸರ್ ಬಗ್ಗೆ ಹೇಳಬೇಕು ಅಂದರೆ, is a versatile actor. Vinod sir, Nisha ma'am ತುಂಬ ವರ್ಷಗಳಿಂದ ನಂಗೆ ಆತ್ಮೀಯರು, ಫ್ಯಾಮಿಲಿಗಿಂತ ಹೆಚ್ಚು ಅಂತಲೇ ಹೇಳ್ಬೋದು. ಅವ್ರು ಇಷ್ಟು ದಿನ ಮಾಡ್ಕೊಂಡ್ ಬಂದಿರೋದ ಸಿನಿಮಾಗಳೇ ಒಂದಾದರೆ, ಈ MAADEVA ಸಿನಿಮಾನೇ ಇನ್ನೊಂದು ಥರ ಇದೆ. ಅಷ್ಟು ಅದ್ಭುತವಾಗಿ ಒಬ್ಬ ಕಲಾವಿದನಾಗಿ, ಒಬ್ಬ ನಟ ರಾಕ್ಷಸನಾಗಿ ಆ್ಯಕ್ಟ್ ಮಾಡಿರುವಂಥ ಒಂದು ಸಿನಿಮಾ ಅಂತಲೇ ಹೇಳ್ಬೋದು. ಹಾಗೆ ಈ ಸಿನಿಮಾ ನೋಡ್ತಿರ್ಬೇಕಾದ್ರೆ ಕಾಡಿನ ರಾಜ ವಿನೋದ್ ಪ್ರಭಾಕರ್, ಕಾಡಿನ ರಾಜ ಪ್ರಭಾಕರ್ ಸರ್ ಅವರು ಏನು ಆ್ಯಕ್ಟ್ ಮಾಡಿದ್ದಾರೆ, ಆ ಒಂದು ಉಗ್ರತನ ನಮ್ಮ ವಿನೋದ್ ಪ್ರಭಾಕರ್ ಸರ್ ಮುಖದಲ್ಲೂ ಕೂಡ, ಆ ಒಂದು ಆ್ಯಕ್ಟಿಂಗಲ್ಲಿ ಕೂಡ ಕಾಣಿಸ್ತು. ಅಷ್ಟು ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ನಂಗಂತೂ ಬಹಳ ಇಷ್ಟ ಆಯಿತು. ಆ್ಯಂಡ್ ರಾಬರ್ಟ್ ಜೋಡಿನ ತೆರೆ ಮೇಲೆ ನೋಡಬೇಕು ಅಂತ ಬಹಳಷ್ಟು ಜನಕ್ಕೆ ತುಂಬ ಕಾತುರದಿಂದ ಕಾಯ್ತಾ ಇದ್ರು. ಆ ಒಂದು ಕನಸು ಇವಾಗ ನನ್ಸಾಗಿದೆ, because ಅಷ್ಟು ಬ್ಯೂಟಿಫುಲ್ ಆಗಿದೆ ಆ ಒಂದು ಪೇರ್. ಸೋನಲ್ ಅವರು ಕೂಡ ಅವ್ರು ಎಷ್ಟು ಬ್ಯೂಟಿಫುಲ್ ಆಗಿದ್ದಾರೆ, ಅಷ್ಟೇ ಮುದ್ದಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ಅಷ್ಟೇ ಮುದ್ದಾಗಿ ಕಾಣಿಸ್ಕೊಂಡಿದ್ದಾರೆ. ಅವರ ಎಕ್ಸ್ಪ್ರೆಷನ್ಸ್ ಅಂತೂ ಒಂದೊಂದು ಸೀನಲ್ಲೂ ಬಹಳ ಅದ್ಭುತವಾಗಿದೆ. ನನಗಂತೂ ತುಂಬ ಕನೆಕ್ಟ್ ಆಗಿರೋಂಥ ಒಂದು ಪಾತ್ರ ಸೋನಲ್ ಅವ್ರದ್ದು. ಆ್ಯಂಡ್ And star casting ಕೂಡ ತುಂಬ ಅದ್ಭುತವಾಗಿದೆ. ಪ್ರತಿಯೊಬ್ಬರು ತುಂಬ ಅಚ್ಚುಕಟ್ಟಾಗಿ ಅವ್ರ ಪಾತ್ರಗಳನ್ನ ನಿಭಾಯಿಸಿದ್ದಾರೆ. ಆ್ಯಂಡ್ ಶ್ರುತಿ ಮೇಡಮ್ ಪಾತ್ರ ಹೇಳಬೇಕು ಅಂದರೆ, ಇಷ್ಟು ದಿನ ನೀವೇನು ನೋಡ್ಕೊಂಡು ಬಂದಿರಿ, ಅಳಿಸ್ತಾ ಇದ್ರು, ಈ ಸಿನಿಮಾದಲ್ಲಿ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಬೇರೆ ಇರುತ್ತೆ. ನೀವು ಅಲ್ಲಿ ನೋಡ್ತಾ ಇದ್ರೆ ಗೊತ್ತಾಗುತ್ತೆ, ಅವ್ರು ನಿಮ್ಮನ್ನ ಬೇರೆ ರೀತಿಯಲ್ಲೇ ತೊಗೊಂಡು ಹೋಗ್ತಾರೆ. ಒಟ್ಟಾರೆ ಅದ್ಭುತವಾದ cinema, cinematography, editing, music, background ಎಲ್ಲಾನು ಸಕ್ಕತ್ತಾಗಿದೆ. ತುಂಬ ಇಷ್ಟ ಆಯಿತು.
ಅಳ್ಬೇಡ ಅಂತ ಹೇಳ್ತೀರಾ. ಮೇ ಬಿ ನನಗೆ ಈ ಸಿನಿಮಾ ನೋಡಾದ್ಮೇಲೆ ಇದರಿಂದ ಆಚೆ ಬರೋಕ್ಕೆ ಮೇ ಬಿ ಒಂದು ತ್ರೀ ಡೇಸ್ ಆಗ್ಬೋದು ಮೇ ಬಿ. ತುಂಬ ಚೆನ್ನಾಗಿದೆ. ಆ್ಯಂಡ್ I proudly ಸೇ, ನನ್ನ ಅಣ್ಣ ಒಂದೊಳ್ಳೆ ಮೂವಿ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇಷ್ಟು ದಿನ ಅವರ ಎಲ್ಲ ಸಿನಿಮಾಗಿಂತ ತುಂಬ ಡಿಫ್ರೆಂಟ್ ಆಗಿದೆ that character and very talented people ಎಲ್ಲರೂ ಸೇರಿ ಮಾಡಿರೋ ಅಂಥ ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. ಸೊನಾಲ್ ಅವರಾಗಿರ್ಬೋದು, ಶ್ರುತಿ ಅಮ್ಮ ಆಗಿರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಲಾಸ್ಟ್ಲಿ, ಇಲ್ಲ, ಓಕೆ, ಅಳಲ್ಲ. ಆ್ಯಂಡ್ ತುಂಬ ಅದ್ಭುತವಾಗಿ ನೋಡಿದವ್ರು ಕೂಡ ಒಂದು ನಾಲ್ಕು ಜನಕ್ಕೆ ನೀವೇ ಹೇಳ್ತೀರಾ ಮೂವಿ ತುಂಬ ಚೆನ್ನಾಗಿದೆ ಹೋಗಿ ನೋಡಿ ಅಂತ. ನಾನು ಇವಾಗ ನೋಡಿದ್ರೂ ಮತ್ತೆ ನೋಡ್ಬೇಕು ಅನಿಸ್ತಿದೆ, ಆದರೆ ಇವತ್ತು ಮತ್ತೆ ಅಳಬಾರ್ದು ಅಂತ ಕಾಯ್ತಾ ಇದ್ದೀನಿ. ಆ್ಯಂಡ್ ಜೂನ್ ಸಿಕ್ಸ್ತು ರಿಲೀಸ್ ಆಗುತ್ತೆ, ದಯವಿಟ್ಟು ಎಲ್ಲರೂ ಬಂದು ಸಿನಿಮಾನ ನೋಡಿ.
ಎಲ್ರಿಗೂ ನಮಸ್ಕಾರ. MAADEVA ಜೂನ್ ಆರನೇ ತಾರೀಕು ರಿಲೀಸ್ ಆಗ್ತಾ ಇದೆ. kannada ಸಿನಿಮಾ ಯೂಶ್ವಲಿ ನಾವು ಅನ್ಕೋತೀವಿ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ, ಒಳ್ಳೆ ಸಿನಿಮಾ ಬರ್ತಾ ಇಲ್ಲ, ಆ, ಬೇರೆ ಭಾಷೆಗಳಲ್ಲೆಲ್ಲ ಆ ಥರ ಬರ್ತಾ ಇದೆ, ಈ ಥರ ಬರ್ತಾ ಇದೆ ಅಂತ. ಇವಾಗ ಟೈಮ್ ಬಂದಿದೆ, ಒಂದು ಒಳ್ಳೆ ಸಿನಿಮಾ ಬಂದಿದೆ MAADEVA ಅನ್ನುವಂಥದ್ದು. ಡೆಫಿನೆಟ್ ಆಗಿ ನಾವು ಕನ್ನಡಿಗರು ಈ ಸಿನಿಮಾನ ಗೆಲ್ಲಿಸಿದ್ರೆ ಇಂಥ ಹಲವಾರು ಸಿನಿಮಾಗಳು ಇನ್ನಷ್ಟು ಬರುತ್ತೆ. kannada ಚಿತ್ರರಂಗ ತುಂಬಾ ಚೆನ್ನಾಗಿ ಬೆಳವಣಿಗೆಯನ್ನು ಕಾಣುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಆಫ್ ಆಲ್, ನಮ್ಮ ಪ್ರೀತಿಯ ಹೀರೋ ಟೈಗರ್ ವಿನೋದ್ ಪ್ರಭಾಕರ್ ಅವರು ಈ ಸಿನಿಮಾದಿಂದ ಒಂದು ರೀತಿನಲ್ಲಿ ಆರ್ಟ್ ಆ್ಯಂಡ್ ಕಮರ್ಷಿಯಲ್ ಎರಡೂ ರೀತಿಗೂ ನಾನು ಸೈ, ಮಾಸ್ಕು ಸೈ, ಕ್ಲಾಸ್ಗೂ ಸೈ ಅನ್ನೋದನ್ನು ನಿರೂಪಿಸಿದ್ದಾರೆ. ಅದನ್ನು ನೀವು ಹೇಗೆ ಅನ್ನೋದನ್ನು ಸಿನಿಮಾ ನೋಡ್ಬಿಟ್ಟೇ ಗೊತ್ತಾಗೋದು. ಆ್ಯಂಡ್ ಸೋನಲ್ ಅವರು ಅಷ್ಟೇ ಭಾಳ ಮುದ್ದಾಗಿ ಕಾಣಿಸ್ತಾರೆ. ಅವರಿಬ್ಬರು ಪೇರ್ನ ನೋಡಬೇಕು ಅಂತಂದರೆ ತುಂಬ different, north pole south pole ಥರ ಇದೆ ಇದರಲ್ಲಿ. ಆದರೆ ಅದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತಂದರೆ ಅದನ್ನ ನೋಡೋಕ್ಕೂ ನೀವು ಸಿನಿಮಾ ಥಿಯೇಟ್ರಿಗೆ ಬರಬೇಕು, ಸಿನಿಮಾ ನೋಡಬೇಕು. ಶ್ರುತಿ ಅವರು ವೆರಿ ಡಿಫ್ರೆಂಟ್ ರೋಲಲ್ಲಿದ್ದಾರೆ, ಅದನ್ನ ನೋಡೋಕ್ಕೂ ನೀವು ಥಿಯೇಟ್ರಿಗೆ ಬರಬೇಕು. ಸೊ ಭಾಳಷ್ಟು ವಿಷಯಗಳಿದೆ. ಆ್ಯಂಡ್ ಒಂದು ಸೀನ್ಗೂ ಇನ್ನೊಂದು ಸೀನ್ಗೂ ತುಂಬಾ ಸಸ್ಪೆನ್ಸ್ ಕ್ರಿಯೇಟ್ ಮಾಡಿದ್ದಾರೆ ನವೀನ್ ಡೈರೆಕ್ಟರ್ ಅವರು. ಸೊ ಈ ಎಲ್ಲ ಅಂಶಗಳಿರುವಂಥ ಸಿನಿಮಾನ ಗೆಲ್ಲಿಸೋದು ನಮ್ಮ ನಿಮ್ಮ ಕರ್ತವ್ಯ. ಸೊ MAADEVAನ ಆರನೇ ತಾರೀಕು ಜೂನ್ ಎಲ್ಲರೂ ನೋಡೋಣ. Thank you.
ಬಹಳ ದಿವಸ ಆದಮೇಲೆ ಒಂದು ಒಳ್ಳೆ ಸಿನಿಮಾ ನೋಡಿದ ಥರ ಆಯಿತು. ಮಹಾದೇವ ಮಹಾದೇವ ಅಂದ್ರೇ I think it's a hit. ಯಾಕಂದರೆ ಆ ಹೆಸರಲ್ಲೇ ಒಂದು ಶಕ್ತಿ ಇದೆ. ಟೋಟಲ್ ಎಲ್ಲ ಕ್ಯಾರೆಕ್ಟರ್ಸ್ ನೋಡಿದ್ರೆ ಆ್ಯಪ್ಟ್ ಆಗಿತ್ತು. ಅಂದರೆ ಯಾರ್ಯಾರು ಮಾಡಿರೋ ಪಾತ್ರಗಳು ಅವ್ರಿಗೆ ಕರೆಕ್ಟಾಗಿ ಸೀಮಿತವಾಗಿತ್ತು. And Vinod and Nisha are very close friends of mine, and I wish them all the best. And of course Vinod ಬಗ್ಗೆ ಹೇಳಬೇಕು ಅಂದರೆ ಸಚ್ ಅ ಹಂಬಲ್ ಗಾಯ್. ಈ ಆ ಪರ್ಫಾರ್ಮೆನ್ಸ್ ಹಾಗೆ ಅದೆಲ್ಲ ಹಾಗೆ ತೋರಿಸ್ಕೊಂಡ್ರು. ಅಂದರೆ so much of performance was there. I think ಇದು ಇದೊಂದು ಮಾಸ್ ಆ್ಯಂಡ್ ಕ್ಲಾಸ್ ಮೂವಿ ಎರಡು. I feel that. All the best to the entire team. I enjoyed watching the movie.
ಆ, MAADEVA ನನ್ನ ಪ್ರಕಾರ ವಿನೋದ್ ಅವ್ರಿಗೆ ಆ, ಇಲ್ಲಿವರೆಗೂ ಮಾಡಿರುವಂಥ ಸಿನಿಮಾಗಳಿಗೆ ಕಂಪೇರ್ ಮಾಡಿದ್ರೆ is best performance ಅಂತ ಅನಿಸುತ್ತೆ. ವೆರಿ ಇನ್ವಾಲ್ವ್ ಇದೆ, ತುಂಬ ಚೆನ್ನಾಗಿ ಕ್ಯಾರೆಕ್ಟರ್ಗೋಸ್ಕರ ಪ್ರಿಪೇರ್ ಆಗಿದ್ದಾರೆ, ತುಂಬ ಚೆನ್ನಾಗಿ ಆ, ಆ, ಅರ್ಥ ಮಾಡ್ಕೊಂಡಿದ್ದಾರೆ ಪಾತ್ರನ, ತುಂಬ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಆ, ಅದ್ರ ಜೊತೆಗೆ ಆ, ಶ್ರೀನಗರ್ ಕಿಟ್ಟಿಯವರು ಆ, ನಮಗೆ ತುಂಬ ಆರ್ಟಿಸ್ಟ್ಗಳನ್ನ ಚೆನ್ನಾಗಿ ಬಳಸ್ಕೊಳ್ಳುವಂಥ ಸ್ಕ್ರಿಪ್ಟ್ಗಳು, ಕತೆಗಳು ಸಿಕ್ಕಾಗ ನಮ್ಮಲ್ಲಿರೋ ಆರ್ಟಿಸ್ಟ್ಗಳು ತುಂಬ ಚೆನ್ನಾಗಿ ಆ, ಆ ಪಾತ್ರಗಳಿಗೆ ಸೂಟ್ ಆಗ್ತಾರೆ. ನಾವು ಶ್ರೀನಗರ್ ಕಿಟ್ಟಿ ಅಂಥವ್ರನ್ನೆಲ್ಲರೂ ತುಂಬ ಚೆನ್ನಾಗಿ ಆ, ಪಾತ್ರಗಳಿಗೆ ಬಳಸ್ಕೊಂಡ್ರೆ ಒಳ್ಳೆ ನಟರಾಗಿ ಅವರು ಇನ್ನೂ ಶಕ್ತಿ ಮೀರಿ ಕೆಲಸ ಮಾಡ್ತಾರೆ. ಆ, ಇಡೀ ಒಟ್ಟಾರೆ ಸಿನಿಮಾ ಒಂದು ಒಳ್ಳೆ ಸಿನಿಮಾ. ಎಲ್ಲರೂ ಥಿಯೇಟ್ರಿಗೆ ಬಂದು kannada ಸಿನಿಮಾಗಳನ್ನ ನೋಡಿ, kannada ಸಿನಿಮಾಗಳನ್ನ ಸಪೋರ್ಟ್ ಮಾಡಿ. Thank you, ನಮಸ್ತೆ.
ಎಲ್ಲ ಕಲಾವಿದರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲರೂ ಆರನೇ ಜೂನ್ ಆರನೇ ತಾರೀಕು ಎಲ್ಲರೂ ಬನ್ನಿ ಸಿನಿಮಾ ಥಿಯೇಟ್ರಿಗೆ ಪಿಕ್ಚರನ್ನು. Thank you.
Sir, ಮೊದಲನೇದಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು ಆ್ಯಂಡ್ ನಾವು ಕರೆದಿದ್ದ ತಕ್ಷಣ ಇಷ್ಟು ಜನ ಸ್ನೇಹಿತರು, ಅಂದರೆ ನಮ್ಮೆಲ್ಲ ಸೆಲೆಬ್ರಿಟೀಸು ಎಲ್ಲ ಸ್ನೇಹಿತರು ಬಂದು ಇವತ್ತು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಆ್ಯಂಡ್ ಸಿನಿಮಾ ನೋಡಿ ಅವರು ಅನಿಸಿಕೆ ಅನಿಸಿಕೆನ ತಿಳಿಸಿದ್ದಾರೆ. ಅಂದರೆ ನಿಜವಾದ ಅನಿಸಿಕೆನ ಅಲ್ಲಿ ಅಲ್ಲಿಂದನೇ ಬರ್ತಾನೆ ತಿಳಿಸಿದ್ರು. ನಮಗೆಲ್ಲರಿಗೂ, ನಮ್ಮ ಫುಲ್ ಟೀಮ್ ಎಲ್ರಿಗೂ ಒಂದು ಕನ್ಫರ್ಮ್ ಆಗಿ ಏನಿತ್ತು ಅಂದರೆ, ಸಿನಿಮಾ ನೋಡಿ ಅಟ್ಲೀಸ್ಟ್ ಒಂದು ಹತ್ತು ನಿಮಿಷ ಹ್ಯಾಂಗ್ ಓವರಿಂದ ಹೊರಗಡೆ ಬರಲ್ಲ ಅಂತ. ಖಂಡಿತ ಎಲ್ಲರೂ ಇಲ್ಲಿ ಒಂದು ಹ್ಯಾಂಗ್ ಓವರ್ ಅರ್ಧ ಗಂಟೆ ಆದ್ರೂ ಬರಲಿಲ್ಲ, ಹೊರಗಡೆ ಬರಲಿಲ್ಲ, ತುಂಬ ಎದೆ ಭಾರ ಅನಿಸ್ತದೆ. ಸೊ ಎಲ್ಲೋ ಒಂದು ಕಡೆ ನಮಗೆ ಇಲ್ಲೇ ಒಂದು ಟೆನ್ ಪರ್ಸೆಂಟ್ ಗೆದ್ದಷ್ಟು ಒಂದು ನಂಬಿಕೆ ಬಂದಿದೆ. ಸೊ ನಾವು ನಾವು ಏನೇ ಹೊಗಳಿದ್ರು, ನಾವು ನಾವು ಎಲ್ಲ ಟೀಮ್ ನಾವು ಚೆನ್ನಾಗಿ ಮಾಡಿದ್ದೀವಿ ಅಂತ ನಾವು ಏನೇ ಹೇಳಿದ್ರು, ಎಲ್ಲ ಅಭಿಮಾನಿ ದೇವರುಗಳು ಇದೇ ಶುಕ್ರವಾರ ಜೂನ್ ಆರನೇ ತಾರೀಕು ನಿಮ್ಮ ಮಡಿಲಿಗೆ ಈ ಮಾದೇವನ್ನ ಹಾಕ್ತಿದ್ದೀವಿ. ಸೊ ಇದನ್ನು ಆಶೀರ್ವಾದ ಮಾಡೋದು, ಇದನ್ನು ಬೆಳೆಸ್ಕೊಂಡು ಹೋಗೋದು ನಿಮ್ಮ ಎಲ್ಲರ ಕೈಯಲ್ಲಿದೆ. ಸೊ ಆ ಒಂದು ಸಹಾಯನ ನೀವೆಲ್ಲ ಮಾಧ್ಯಮ ಮಿತ್ರರು ನಮ್ಗೆ ಮಾಡಿಕೊಡ್ತಿದ್ದೀರ. ಸೊ ಮ ಇನ್ನು ನಮ್ಮ ಟೀಮ್ ಬಗ್ಗೆ, ನಮ್ಮ ಎಲ್ಲರ ಬಗ್ಗೆ ನಾವು ಸಿನಿಮಾ ರಿಲೀಸ್ ಆದಮೇಲೆ ಮತ್ತೆ ತಿರ್ಗಾ ಅರ್ಧ ಅರ್ಧ ಗಂಟೆ ನಾವೆಲ್ಲ ಎಲ್ಲ ಕಡೆ ಕೂತ್ಕೊಂಡು ಮಾತಾಡ್ತೀವಿ. ಅವತ್ತಿಂದ ಅವತ್ತಿಂದ ಇವತ್ತಿನವರೆಗೂ ಮಾದಪ್ಪನ ಬೆಟ್ಟದಿಂದ ಹಿಡಿದು, ರಾಯರ ಸನ್ನಿಧಿಯಿಂದ ಹಿಡಿದು, ಮಂತ್ರಾಲಯದಿಂದ ಹಿಡಿದು, ಶಿರ್ಡಿ ಸಾಯಿಬಾಬಾಯಿಂದ ಹಿಡಿದು ಎಲ್ಲ ಕಡೆನೂ ನಾವು ಉರುಳು ಸೇವೆ ಮಾಡಿದ್ದಾಗಲಿ ಎಲ್ಲ. ಸೊ ಎಲ್ಲ ದೇವ್ರ ಹತ್ರ ನಾನು ಪ್ರಾರ್ಥನೆ ಮಾಡ್ಕೊತಿದ್ದೀನಿ, ಈ ಒಂದು ಸಿನಿಮಾ ನನಗೆ ಗೆಲ್ಸ್ಕೊಡಿ. ಯಾಕಂದರೆ ಇಡೀ ತಂಡ ತುಂಬಾ ಎಫರ್ಟ್ ಹಾಕಿದ್ದೀವಿ. ಖಂಡಿತ ಆ MAADEVA ನಮಗೆಲ್ಲ ಸಹಾಯ ಮಾಡ್ತಾನೆ ಅಂತ ನಂಬಿದ್ದೀನಿ. ನಮ್ಮ ಟೀಮ್ ಬಗ್ಗೆ ನಾನು ನೆಕ್ಸ್ಟು ಮಾತಾಡ್ತೀನಿ. ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಕರ್ನಾಟಕ. ಡೇಟ್ ಮರಿಬೇಡಿ, ಜೂನ್ ಆರನೇ ತಾರೀಕು, ಅಂದರೆ ಇದೇ ಶುಕ್ರವಾರ ಬರ್ತಿದೆ. ತಮ್ಮ ಎಲ್ಲ ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ನಮಗೆ ಸದಾ ನಮ್ಮ ಮೇಲೆ ಸದಾ ಇರಲಿ ಅಂತ ನಾನು ಕೈ ಜೋಡಿಸಿ ಕೇಳ್ಕೊತಿದ್ದೀನಿ. ಜೈ ಕರ್ನಾಟಕ. ಧನ್ಯವಾದಗಳು.
ಎಲ್ರಿಗೂ ತುಂಬ ತುಂಬ thanks. ಈ ಸಿನಿಮಾ ನೋಡಿ ಒಳ್ಳೊಳ್ಳೆ ರಿವ್ಯೂಸ್ ಕೊಡ್ತಿರೋದಕ್ಕೆ ನಾವು ಇಷ್ಟು ವರ್ಷ ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಅನ್ನಿಸ್ತಾ ಇದೆ. ಸಿಕ್ಕಾಪಟ್ಟೆ ಖುಷಿ ಇದೆ. ನಾವು ಡೇ ನೈಟ್ ಕೆಲಸ ಮಾಡಿ ನಿದ್ದೆ ಇಲ್ದಂಗೆ ಕೆಲಸ ಮಾಡಿದ್ವಿ ಸಿಕ್ಕಾಪಟ್ಟೆ. ಅದು ಆವಾಗಲೇ ಮಾತಾಡ್ತಾ ಇದ್ವಿ, ನಾಲ್ಕೂವರೆ ಐದು ಗಂಟೆ ಸಂಜೆ ಅಲ್ಲ ಬೆಳಿಗ್ಗೆವರೆಗೂ ಕೆಲಸ ಮಾಡ್ತಾ ಇದ್ವಿ. ಅಷ್ಟು ಕಷ್ಟಪಟ್ಟು ಈಗ ಸ್ಕ್ರೀನ್ ಮೇಲೆ ಅದೆಲ್ಲ ವರ್ಕ್ನ ನೋಡಿ ಜನಗಳು ಎಂಜಾಯ್ ಮಾಡ್ತಾ ಇದ್ದಾರೆ. ಮೇಯ್ನ್ ಇನ್ ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಜನ ಅಳ್ತಾ ಇದ್ದಾರೆ, ನಮ್ಗೊಂಥರ ಖುಷಿ ಆಗ್ತಿದೆ ಆ್ಯಕ್ಚುಲಿ. ತುಂಬ ತುಂಬ thanks. June sixth ಎಲ್ಲರೂ ಬಂದು ಸಿನಿಮಾ ನೋಡಬೇಕು. ನಿಮ್ಗೆ ಇಷ್ಟ ಆದರೆ ಇನ್ನೊಂದು ನಾಲ್ಕು ಜನ ಕಳಿಸಿ ಮೌತ್ ಪಬ್ಲಿಸಿಟಿ ಮಾಡಿ. Thank you.
ಒಂದು ಅತ್ಯುತ್ತಮವಾದಂಥ ಚಿತ್ರ MAADEVA ಅನ್ನುವಂಥ ಚಿತ್ರ ಇವತ್ತು ಎಲ್ಲ ವೀಕ್ಷಕರು ನೋಡಿ ಬಹಳ ಹೆಮ್ಮೆಯನ್ನು ಪಟ್ಟಿದ್ದಾರೆ. ಟೈಗರ್ ಪ್ರಭಾಕರ್ ಅವರು kannada ಮತ್ತು ಎಲ್ಲ ಭಾಷೆಗಳಲ್ಲಿ ಐನೂರು ಚಿತ್ರಗಳನ್ನು ಮಾಡಿ ಇವತ್ತು ಅವರ ಧ್ವನಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕೇಳಿ ಸಂತೋಷ ಪಡುವಂಥ ಒಬ್ಬ ಆ್ಯಕ್ಟರ್. ಅದೇ ಹಾದಿಯಲ್ಲಿ ಇವತ್ತು ವಿನೋದ್ ಪ್ರಭಾಕರ್ ಅವರು ಇಲ್ಲಿಗೆ ಇಪ್ಪತ್ತ್ಮೂರು ಚಿತ್ರಗಳನ್ನು ಮಾಡಿ ಇವತ್ತು ಕನ್ನಡದ ನಟರಲ್ಲಿ ಅತ್ಯುತ್ತಮವಾದಂಥ ನಟರ ಸಾಲಿನಲ್ಲಿ ಇವತ್ತು ಅವರು ಈ ಚಿತ್ರದ ಮುಖೇನ ಗುರುತಿಸ್ಕೊಂಡಿದ್ದಾರೆ. ಹಾಗಾಗಿ ಇನ್ನು ಇಂಥ ಯುವ ನಟರಿಂದ ಮುಂದಿನ ಪೀಳಿಗೆಗೆ ಕನ್ನಡದ ಹಿರಿಮೆಯನ್ನು, ಕನ್ನಡದ ಕಸ್ತೂರಿಯನ್ನು, ಕನ್ನಡಿಗರ ಹೃದಯವನ್ನು ಗೆಲ್ಲುವಂಥ ಮನಸ್ಸು, ಉಲ್ಲಾಸ ಅವರಲ್ಲಿದೆ. ಹಾಗಾಗಿ ಎಲ್ಲ ಕನ್ನಡಿಗರು ಈ ಚಿತ್ರಗಳನ್ನು ನೋಡಿ ನೋಡಿಸಿ ಒಂದು ಅವರಿಗೆ ಒಂದು ಶಕ್ತಿಯನ್ನು ನಾವೇ ತುಂಬಬೇಕಾಗ್ತದೆ. ಚಪ್ಪಾಳೆ ಮುಖೇನ, ಶುಭ ಕೋರುವ ಮುಖೇನ ಅವರಿಗೆ ಒಳ್ಳೆಯದನ್ನು ಬಯಸಬೇಕು ಅಂಥೇಳಿ ಇಲ್ಲಿವರೆಗೂ ಚಿತ್ರವನ್ನು ನೋಡಿದೆ. ಈ ಚಿತ್ರವನ್ನು ನಿರ್ಮಾಪಕರು ಕೇಶವ್ ಅವರು ಬಹಳ ಗಟ್ಟಿ ಮನಸ್ಸನ್ನು ಮಾಡಿ ಈ ಚಿತ್ರಕ್ಕೆ ಒಂದು ಪುಷ್ಟಿಯನ್ನು ಕೊಟ್ಟು ಕನ್ನಡಕ್ಕೆ ಒಂದು ಚಿತ್ರರಂಗದ ಒಂದು ಅತ್ಯುತ್ತಮ ಚಿತ್ರವನ್ನು ಕೊಟ್ಟಿದ್ದಾರೆ. ವಿನೋದ್ ಪ್ರಭಾಕರ್ ಅವರು ವಿಭಿನ್ನ ಪಾತ್ರಗಳಲ್ಲಿ ಅಭಿನಯಿಸಿ ಬಹಳ ಅಭೂತಪೂರ್ವಕ ತಂದೆಯ ಹಾಗೆ ಎಲ್ಲ ಆಯಾಕಟ್ಟಿನ ಜಾಗದಲ್ಲಿ ಆವ ಪಾತ್ರವನ್ನು ನಿರ್ವಹಣೆಯನ್ನು ಮಾಡಿದ್ದಾರೆ. ಮತ್ತು ಹೀರೋಯಿನ್ ಆಗಿ ಸೊನಾಲಿ ಸೊನಾಲ್ ಅನ್ನುವಂಥವರು ಚಿತ್ರದಲ್ಲಿ ಅವರ ಪಾತ್ರವನ್ನು ಬಹಳ ಅಚ್ಚುಕಟ್ಟಾಗಿ ಅಭಿನಯಿಸಿ ಈ ಚಿತ್ರಕ್ಕೆ ಮೆರುಗನ್ನು ಕೊಟ್ಟಿದ್ದಾರೆ. ಇಲ್ಲಲ್ಲಿ ಇಲ್ಲಿ ಒಬ್ಬೊಬ್ಬ ಕಲಾವಿದನ ಪಾತ್ರಗಳು ಬಹಳ ಅದ್ಭುತವಾಗಿ ಅಮೋಘವಾಗಿ ಕನ್ನಡಕ್ಕೆ ಮೆರುಗನ್ನು ಕೊಡುವಂಥ ರೀತಿಯಲ್ಲಿ ಈ ಚಿತ್ರವನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ಇವತ್ತು ತಾವೆಲ್ಲರೂ ಆಗಮಿಸಿದಿರಿ. ಇದು ಒಂದು ಸಂದೇಶ ಆಗಬೇಕು. ಈ ಚಿತ್ರವನ್ನು ಪ್ರತಿಯೊಬ್ಬರೂ ನೋಡುವಂಥ ಚಿತ್ರ. ಇದು ಒಂದು ವರ್ಗಕ್ಕೆ ಸೀಮಿತವಾದಿಲ್ಲ. ಹಳ್ಳಿ ಇರ್ಬೋದು ಅಥವಾ ತಂದೆ ತಾಯಿ ಕಳ್ಕೊಂಡಿರೋರ ಜೀವನ ಇರ್ಬೋದು, ಆಸೆ ಪಟ್ಟಿದ್ದು ಕೊನೆಗೆ ಸಿಕ್ಕಿಲ್ಲ ಅಂದಾಗ ಅದು ಎಲ್ಲೋ ಒಂದು ಭಾಗದಲ್ಲಿ ಮನಸ್ಸಿಗೆ ನೋವನ್ನು ಕೊಡುವಂಥ ಚಿತ್ರ. ಹಾಗೆ ಎಲ್ಲರೂ ನೋಡಿ ಆನಂದಿಸಿ MAADEVA ಚಿತ್ರ ಯಶಸ್ವಿಯನ್ನು ಕಾಣಲಿ ಕರ್ನಾಟಕದಲ್ಲಿ. ತಮ್ಮೆಲ್ಲರ ಪರವಾಗಿ ಕನ್ನಡದ ಜನದ ಬಗ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ನಮಸ್ಕಾರ.
ನಿರ್ದೇಶಕ ಅನಿಲ್ ಕುಮಾರ್ ಮಾತಾಡ್ತಾ ಇದ್ದೀನಿ. ಈಗಷ್ಟೇ ಸಿನಿಮಾ MAADEVA ಸಿನಿಮಾ ನೋಡ್ಕೊಂಡು ಬಂದ್ವಿ. ನಿಜವಾಗ್ಲೂ ಅದ್ಭುತವಾದಂಥ ಸಿನಿಮಾ. ಎಕ್ಸ್ಪೆಷಲಿ ವಿನೋದ್ ಪ್ರಭಾಕರ್ ಅವರ ಅಭಿನಯ ಅಂತೂ ಅಲ್ಟಿಮೇಟ್ ಮಾಡಿದ್ದಾರೆ. ಈಗೇನು ಜನ ಬರ್ತಾ ಇಲ್ಲ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರೆ, ಅದು ಈ ಸಿನಿಮಾಯಿಂದ ಖಂಡಿತವಾಗ್ಲೂ ಅದು ಬದಲಾಗುತ್ತೆ. ಯಾಕೆಂದರೆ ಅಷ್ಟು ಅದ್ಭುತವಾದಂಥ ಸಿನಿಮಾ. ಆಮೇಲೆ ನವೀನ್ ರೆಡ್ಡಿ ಅವ್ರ ನಿರ್ದೇಶನ, ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಆ್ಯಕ್ಷನ್ ಅಂತೂ ಗೂಸ್ ಬಂಪ್ಸ್, ಎಮೋಷನ್ ಅಂತೂ ತುಂಬ ಕಣ್ಣಲ್ಲಿ ನೀರು ಬರ್ಸುತ್ತೆ, ಅಷ್ಟು ಎಮೋಷ್ನಲ್ ಆಗಿದೆ ಸಿನಿಮಾ. ಮತ್ತು ಶ್ರುತಿ ಮ್ಯಾಮ್ನ ನಾವು ಇಲ್ಲಿವರೆಗೂ ನೋಡ್ಕೊಂಡು ಬಂದಿರೋ ಒಂದು ಏನು ಕರ್ನಾಟಕದ ಜನತೆ ಇಲ್ಲಿವರೆಗೂ ನೀವೇನು ನೋಡಿದ್ದೀರಾ ಅದು ಈ ಸಿನಿಮಾದಲ್ಲಿ ಬೇರೆನೇ ಇದೆ. ಅದು ಏನು ಅಂತ ನಾವು ಹೇಳಿದ್ರೆ ಚೆನ್ನಾಗಿರಲ್ಲ, ನೀವು ಪ್ರತಿಯೊಂದು ಬಂದು ಅದು ಅನುಭವಿಸ್ಬೇಕು. ಯಾಕೆಂದರೆ ಪ್ರತಿಯೊಬ್ಬರು ಅವ್ರವ್ರ ಪಾತ್ರನ ಜೀವಿಸಿದ್ದಾರೆ. ಒಂದು ಸಿನಿಮಾಟೋಗ್ರಫಿ ಆಗಿರಲಿ, ಎಕ್ಸ್ಪೆಷಲಿ ನನಗೆ ಆ train episodes, V F X ಆಗಲಿ ಎಲ್ಲದು ನನಗೆ ತುಂಬಾ ಇಷ್ಟ ಆಯಿತು. ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. MAADEVA ಸಿನಿಮಾಯಿಂದ ಥಿಯೇಟ್ರಿಗೆ ಜನಗಳು ಖಂಡಿತವಾಗ್ಲೂ ಬರಲಿ ಅಂತ ಹೇಳಲ್ಲ, ಬಂದೇ ಬರ್ತಾರೆ ಅಂತ ಕಾನ್ಫಿಡೆಂಟಾಗಿ ಹೇಳ್ತೀನಿ. ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಲಿ, ನವೀನ್ ಅವ್ರಿಗೆ, ಡೈರೆಕ್ಟ್ರಿಗೆ ಒಳ್ಳೇದಾಗಲಿ, ವಿನೋದ್ ಪ್ರಭಾಕರ್ ಅವ್ರಿಗೆ ಮತ್ತು ಇಡೀ ತಂಡಕ್ಕೆ ಶುಭ ಶುಭ ಹಾರೈಸ್ತೀನಿ. ನನಗಂತೂ ತುಂಬಾ ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಆಯಿತು ಈ ಸಿನಿಮಾ ನೋಡಿ. ಸಿನಿಮಾ ನೋಡೋದು ಬೇರೆ, ಎಂಟರ್ಟೈನ್ಮೆಂಟ್, ಸಿನಿಮಾ ಅಂದರೆ ಎಂಟರ್ಟೈನ್ಮೆಂಟ್ ಮಾಧ್ಯಮ, ಎಂಟರ್ಟೈನ್ಮೆಂಟ್ ಅಂತಾರೆ. ಬಟ್ ಅದನ್ನು ಮೀರಿ ಒಂದು ಅನುಭವ ಕೊಡ್ತು. ಆ್ಯಕ್ಚುಲಿ ಮಾತಾಡೋಕ್ಕೂ ಆಗಲ್ಲ, ಅಷ್ಟು ಸೈಲೆನ್ಸ್ ಇದೆ ಸಿನಿಮಾ. ಕ್ಲೈಮ್ಯಾಕ್ಸ್ ಕೊಡ್ತಿದ್ದಂಗೆ ಎಲ್ಲರೂ ಅದು ತುಂಬಾ ಕಾಡುತ್ತೆ ಸಿನಿಮಾ. ಸಿನಿಮಾ ನೋಡಿ ನಾವು ಹೇಳೋದಕ್ಕಿಂತ ಪ್ರತಿಯೊಬ್ಬರು ಬಂದು ಅನುಭವಿಸಿ ಅಂತ ನಾನು ಕೇಳ್ಕೊತೀನಿ.
ಅದಕ್ಕೆ ಬಂದಿದ್ದಕ್ಕೆ ತುಂಬಾ ಖುಷಿ ಆಯಿತು.
ಸಿನಿಮಾಲಿ ಏನಿದೆ ಏನಿಲ್ಲ ಅಂತ ಹೇಳೋದಕ್ಕಿಂತ ಕೊನೆಯ ಇಪ್ಪತ್ತು ನಿಮಿಷ ಆ ಕ್ಲೈಮ್ಯಾಕ್ಸ್ ಪಾರ್ಟ್ ಇದೆಯಲ್ಲ, ಕಿಕ್ಕೇ ಇರುತ್ತೆ. ಆ್ಯಂಡ್ ವಿನೋದ್ ಅವರು, ವಿನೋದ್ ಸರ್ ಅವರು ತುಂಬಾ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಫೈಟ್ ಇದುವರೆಗೂ ನೋಡಿದ್ದೀವಿ, ಅವ್ರು ಫೈಟ್ ಮಾಡ್ತಾರೆ, ಬೇರೆ ಎಲ್ಲನೂ ಇದೆ, ಬಟ್ ಇದರಲ್ಲಿ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಆ್ಯಂಡ್ ಖಂಡಿತವಾಗ್ಲೂ ಕಣ್ಣಲ್ಲಿ ನೀರು ತರಿಸ್ತಾರೆ. ಸೊ ಮಾದೇವಾಗೆ ಆಲ್ the very best.
ಎಲ್ರಿಗೂ ನಮಸ್ಕಾರ. ನಾನು ನಿರ್ದೇಶಕ ಕೆ ಎಂ ಚೈತನ್ಯ. ಈಗ ತಾನೇ MAADEVA ಸಿನಿಮಾ ನೋಡಿದೆ. ಇತ್ತೀಚೆಗೆ ಬಂದಿರುವಂಥ kannada ಸಿನಿಮಾಗಳಲ್ಲಿ ಒಂದು ಬಹಳ ಪವರ್ಫುಲ್ ಆದಂಥ ಒಂದು ಸಿನಿಮಾ ಅಂದರೆ ಈ MAADEVA. ಎಸ್ಪೆಷಲಿ ಇದರ ಕಥೆ, ಇದು ನಿರೂಪಿಸಿರುವಂಥ ರೀತಿ, ಎಲ್ಲದಕ್ಕಿಂತ ಮಿಗಿಲಾಗಿ ಒಬ್ರೊಬ್ಬರು ಪರ್ಫಾರ್ಮ್ ಮಾಡಿರುವಂಥ ರೀತಿ. ವಿನೋದ್ ಪ್ರಭಾಕರ್ ಅವರ ಬಹುಶಃ ಕೆರಿಯರಲ್ಲೇ one of the best films ಅನ್ಸುತ್ತೆ. ಅಷ್ಟು ಪವರ್ಫುಲ್ಲಾಗಿ ಆ ಪಾತ್ರವನ್ನು ಆಹ್ವಾನಿಸಿದ್ದಾರೆ ಅವರು. ಸೊನಾಲ್ ಅವರು ತುಂಬ ಅದ್ಭುತವಾಗಿ ನಟಿಸಿದ್ದಾರೆ. ಶ್ರುತಿ ಅವರಂತೂ ಬೆರಗುಗೊಳಿಸ್ತಾರೆ. ಕ್ಲೈಮ್ಯಾಕ್ಸ್ ಬಹಳ ಅನಿರೀಕ್ಷಿತವಾದ, ಬಹಳ ಒಂದು ರೀತಿ ವಿಚಲಿತಗೊಳಿಸುವಂಥ ಒಂದು ಕ್ಲೈಮ್ಯಾಕ್ಸು. ಈ ಚಿತ್ರತಂಡದ ಎಲ್ಲರೂ ತುಂಬ ಚೆನ್ನಾಗಿ ದುಡಿದಿದ್ದಾರೆ. ಸಿನಿಮಾಟೋಗ್ರಫಿ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಎಡಿಟಿಂಗ್ ಇರ್ಬೋದು, ಎಲ್ಲ ವಿಭಾಗದಲ್ಲೂ ಈ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈ ಸಿನಿಮಾ ಗೆಲ್ಲಬೇಕು, ಜನ ಬಂದು ಥಿಯೇಟ್ರಲ್ಲಿ ಈ ಸಿನಿಮಾ ನೋಡಬೇಕು ಅಂತ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹರಿ ಸಂತೋಷ್ ಮಾತಾಡ್ತಾ ಇದ್ದೀನಿ. MAADEVA ಸಿನಿಮಾ ಡೇ ಒನ್ನಿಂದ ತುಂಬ ಎಕ್ಸ್ಪೆಕ್ಟೇಷನ್ ಕ್ರಿಯೇಟ್ ಮಾಡಿರೋ ಸಿನಿಮಾ. ಬಟ್ ನವೀನ್ ನನ್ನ ಫ್ರೆಂಡು, ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಮಾಡಿದ್ದಾನೆ ಸಿನಿಮಾ ಅಂತ. ತುಂಬ ದಿನ ಆದಮೇಲೆ, ಮೇ ಬಿ ಕಾಟೇರ ಆದಮೇಲೆ ಒಂದು ರೂರಲ್ ಸೈಡಲ್ಲಿ ಹುಟ್ಟಿರೋ ಒಂದು ಕಥೆನ ತೊಗೊಂಡು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಆಮೇಲೆ ಯೂಶ್ವಲಿ ಕಲ್ಟ್ ಮತ್ತು ಕಮರ್ಷಿಯಲ್ ಎರಡೂ ಮಿಕ್ಸ್ ಮಾಡೋದು ತುಂಬ ರೇರು. ಆ ಥರದ್ದೊಂದು ಬ್ಲೆಂಡ್ ಈ ಸಿನಿಮಾದಲ್ಲಾಗಿದೆ. ಹಂಡ್ರೆಡ್ ಪರ್ಸೆಂಟ್ ರೂರಲ್ ಆಡಿಯನ್ಸ್ಗೆಲ್ಲ ಹೊಟ್ಟೆ ತುಂಬ, ಅಂದರೆ ಒಂದು ಫುಲ್ ಮೀಲ್ಸ್ ಅಂತ ಹೇಳ್ಬೋದು. ಆ ಥರ ಸಿನಿಮಾದಲ್ಲಿ ಎಲ್ಲ ವಿಭಾಗದಲ್ಲೂ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಎಸ್ಪೆಷಲಿ ಆರ್ಟಿಸ್ಟ್ಗಳು ಶ್ರುತಿ ಮೇಡಮು, ವಿನೋದ್ ರಾಜ್ ಸರು ಎಲ್ಲರೂ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಟೆಕ್ನಿಕಲ್ ಟೀಮು ತುಂಬ ಚೆನ್ನಾಗಿ ಕೆಲಸ ಮಾಡಿದೆ. ಸೊ ಎಲ್ಲರೂ ಈ ಸಿನಿಮಾ ನೋಡಿ ಈ ಸಿನಿಮಾ ಗೆಲ್ಲಬೇಕು. ಈ ಸಿನಿಮಾ ಗೆದ್ದರೆ ಇದು ಇನ್ನೂ ನಿರ್ಮಾಪಕರು ಇನ್ನೂ ಹಲವಷ್ಟು ಈ ಥರ ಸಿನಿಮಾಗಳ್ನ ತೆಗೀಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹೋಲ್ ಟೀಮ್ಗೆ all the best. Thank you.
ನಮಸ್ಕಾರ ಎಲ್ಲರಿಗೂ. MAADEVA ಮೂವಿ ತುಂಬ ಅದ್ಭುತವಾಗಿದೆ. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಿನೋದ್ ಪ್ರಭಾಕರ್ ಆಗಲಿ, ಸೊನಾಲಿ ಆಗಲಿ, ಇಲ್ಲಿರೋ ಆರ್ಟಿಸ್ಟ್ಗಳು ಶ್ರುತಿ ಮ್ಯಾಮ್ ಆಗಲಿ, ನಮ್ಮ ಕಾಕ್ರೋಚ್ ಆಗಲಿ, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಂಡ್ರೆಡ್ ಡೇಸ್ ಅಂತೂ ಗ್ಯಾರಂಟಿ. ಅಲ್ಲಿ ಕೂತ್ಕೊಂಡು ನೋಡ್ತಿದ್ರೆ ಆ್ಯಕ್ಟಿಂಗಿಗೆ, ಶ್ರುತಿ ಮೇಡಮ್ ಮಾಡಿರೋ ಆ್ಯಕ್ಟಿಂಗಿಗೆ ಕೂತಿರೋ ಜಾಗದಲ್ಲಿ ಕಣ್ಣಲ್ಲಿ ನೀರು ಬರ್ತಿತ್ತು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೆಕ್ಸ್ಟ್ ಮೂವಿಯಲ್ಲಿ ಪ್ರಭಾಕರ್ ಜೊತೆ ತಾಯಿ ಪಾರ್ಟ್ ಮಾಡಿದ್ದೀನಿ ನಾನು. ನನ್ನ ಮಗ ಅಂತ ಹೇಳ್ಕೊಳಕ್ಕೆ ನಂಗೆ ಹೆಮ್ಮೆ ಅನಿಸುತ್ತೆ. ಆಲ್ the best ಇಡೀ MAADEVA ಟೀಮ್ಗೆ.
ಹಾಯ್, ಎಲ್ರಿಗೂ ನಮಸ್ಕಾರ. ಆ, ಇವಾಗಷ್ಟೇ ನಾವು ಆ, MAADEVA ಸಿನಿಮಾ ನೋಡ್ಕೊಂಡು ಬಂದ್ವಿ. I think Madeva cinema team ನನಗೆ ತುಂಬ ವರ್ಷಗಳಿಂದ ಪರಿಚಯ. ಆ್ಯಂಡ್ ನಾನು ಯಾವಾಗ MAADEVA ಸಿನಿಮಾ ಬರುತ್ತೆ ಅಂತ ವೇಟ್ ಮಾಡ್ತಿದ್ದೆ. ಸೊ ಇವತ್ತು I think ಅವರೆಲ್ಲ ಏನು ಹಾರ್ಡ್ ವರ್ಕ್ ಮಾಡಿರೋದಕ್ಕೆ ಆ್ಯಂಡ್ ಅವರ ಪೇಷನ್ಸ್ಗೆ ಇವತ್ತು I think ತೆರೆ ಮೇಲೆ ಅದು ಕಾಣಿಸ್ತಾ ಇದೆ. ಆ್ಯಂಡ್ ಒಬ್ಬರು ಪರ್ಫಾರ್ಮೆನ್ಸ್ ಬಗ್ಗೆ ನಾನು ಮಾತಾಡೋಕ್ಕಾಗಲ್ಲ, because ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. I think performance ಮಾತಾಡೋಷ್ಟು ದೊಡ್ಡೋಳು ನಾನಲ್ಲ, ಬಟ್ ಸೋನಲ್ ಮ್ಯಾಮ್ ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾರೆ ಅಂದರೆ I think ನಮ್ಮ kannada ಇಂಡಸ್ಟ್ರಿಗೆ ಈ ಥರ ಒಂದು ಸೌತ್ ಫ್ಲೇವರ್, ಒಂದು ಮುದ್ದು ಮುದ್ದಾಗಿರೋ ಹುಡುಗಿ ಬಂದ ಬಂದಿರೋ ಥರ ಅನಿಸ್ತಾ ಇದೆ. ಸೊ ಸೋನಲ್ ಮ್ಯಾಮ್ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ, ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ವಿನೋದ್ ಸರ್ ಬಗ್ಗೆ ಏನು ಹೇಳೋಕ್ಕೆ ಇಲ್ಲ, because I think ಈ ಸಿನಿಮಾ ಮೂಲಕ ಅವ್ರು ಇನ್ನೊಂದು ಜಾನರ್ ಥರ ಕಾಣಿಸ್ತಾ ಇದ್ದಾರೆ. ಆ್ಯಂಡ್ ನಾವು ತಮಿಳ್, ತೆಲುಗು ಸಿನಿಮಾ ಎಲ್ಲ ಹೋಗಿ ನೋಡ್ತೀವಿ, ಬಟ್ ನಮ್ಮ kannada ಸಿನಿಮಾನ ಫಸ್ಟ್ ಹೋಗಿ ನೋಡಬೇಕು, because ಇದು I think ಒಂದು ನೆಕ್ಸ್ಟ್ ಲೆವೆಲ್ಗಿದೆ. ಸೊ ದಯವಿಟ್ಟು ಎಲ್ಲರೂ ಹೋಗಿ kannada ಸಿನಿಮಾನ, MAADEVA ಸಿನಿಮಾನ ಜೂನ್ ಸಿಕ್ಸ್ ಥಿಯೇಟರಲ್ಲೇ ನೋಡಿ. ಆ್ಯಂಡ್ ಇಡೀ ತಂಡಕ್ಕೆ all the very best. And Shruti ma'am has nailed it. ಪ್ರತಿಯೊಂದು ಕ್ಯಾರೆಕ್ಟರ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. All the very best to team MAADEVA. ಎಲ್ಲರೂ ದಯವಿಟ್ಟು ಸಿನಿಮಾನ ಥಿಯೇಟರಲ್ಲೇ ಬಂದು ನೋಡಿ. ಆ್ಯಂಡ್ ಇನ್ನಷ್ಟು ಹೆಚ್ಚೆಚ್ಚು kannada ಸಿನಿಮಾಗೆ ನೀವು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. So don't miss to watch MAADEVA on June sixth. Thank you.